ಬುದ್ಧನಂಥ ಮಹಾಜ್ಞಾನಿ ಹುಟ್ಟಿದ ಊರ ಭಾಳ ಶ್ರೇಷ್ಠ ಆಗೈತಿ, ಭಾಳ ಚಲೋ ಐತಿ ಅಂತ ಇವ್ರೇನು ತಿಳ್ಕೊಂಡಿದ್ರು. ಆಗ ಆದ್ರೆ ಏನಾಗೈತಿ ಅಂದ್ರೆ ಅದು ಅಲ್ಲಿ ಬುದ್ಧನಂತ ಹುಟ್ಟಿದ ಊರ ಅಷ್ಟು ಸರಿ ಇರಲಿಲ್ಲ. ಹೌದಾ? ಅದೇನಾಗತೈತಿ ಮುಂದೆ ನೋಡೋಣ್ರಿ. ಇಲ್ಲಿ ಆ ಗೌತಮನಿಗೆ ಅಂಥದ್ದೊಂದು ಉರಿ ಅವನ ಮನೋಲೋಕವನ್ನು ನಿರಂತರವಾಗಿ ದಹಿಸುತ್ತಿತ್ತು. ದಹಿಸು ಅಂದ್ರೆ ಸುಡೋದು. ಬದುಕು ಎಂದರೇನು, ಅದರ ಉದ್ದೇಶವೇನು, ರೋಗ ಮುಪ್ಪು ಮರಣಗಳನ್ನು ಗೆಲ್ಲುವುದು ಸಾಧ್ಯವೇ, ಮನುಷ್ಯನ ಸಂಕಟಗಳ ಮೂಲ ಯಾವುದು, ಈ ಎಲ್ಲ ಪ್ರಶ್ನೆಗಳನ್ನು ಅವನನ್ನು ಸುಡುತ್ತಿದ್ದವು. ತಾನು ದೊರೆ ಮಗನಾಗಿದ್ದು ನಾಳೆ ಚಕ್ರವರ್ತಿಯಾಗಿ ಸೇನೆ ಖಜಾನೆ ಎಲ್ಲವನ್ನು ಬಳಸಿದರೂ ಈ ಪ್ರಶ್ನೆಗೆ ಉತ್ತರ ದೊರಕಲಾರದೆಂದು ಖಚಿತವಾಗಿ ಅನ್ನಿಸಿತು. ಏಕಾಂತದ ಸನ್ಯಾಸದ ಹೌದಾ ಏಕಾಂತದ ಸನ್ಯಾಸದ ಹಾದಿಯನ್ನು ಹುಡುಕು ಹುಡುಕಿಕೊಂಡ. ಆಗಿನ ಕಾಲಕ್ಕೆ ಬ ಬುದ್ಧನಿಗೆ ಪ್ರಬುದ್ಧರಾದ ಮೂವತ್ತು ಸಾವಿರ ಜನ ಶಿಷ್ಯರಿದ್ದರಂತೆ. ನೋಡ್ರಿ, ಹಿಂಗೆ ಇವನು ಮನುಷ್ಯನಾಗಿದ್ದಂಥ ಅನೇಕ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳಲಿಕ್ಕೆ ಇವ್ ಹೋದ. ಆದ್ರೆ ಇವನು ಇವನಲ್ಲಿದ್ದಂಥ ಶ್ರೀಮಂತಿಕೆ ಆಗಲಿ, ಇವನಲ್ಲಿದ್ದಂಥ ಅಧಿಕಾರ ಆಗಲಿ ಯಾವುದೂ ಇವನದ ಜ್ಞಾನದ ಕೊರತೆಯನ್ನು ತುಂಬುವುದಿಲ್ಲ ಅನ್ನುವಂಥ ವಿಚಾರ ಆ ಬುದ್ಧನಿಗೆ ಬಂದಿತ್ತು. ಅದಕ್ಕೆ ನೋಡ್ರಿ, ಅಲ್ಲಿ ಆಗಿನ ಕಾಲದ ಬುದ್ಧನಿಗೆ ಮೂವತ್ತು ಸಾವಿರ ಜನ ಶಿಷ್ಯರಿದ್ರಂತೆ. ನೋಡ್ರಿ, ಇಂತಹ ಒಂದು ವಿಚಾರ ಅಲ್ಲಿ ನಾವು ಬುದ್ಧನ ಜೀವನದೊಳಗೆ ನೋಡುತ್ತೇವೆ. ಅದಕ್ಕೆ ಗೌತಮನ ಹುಟ್ಟೂರು ಎಂಬ ಪುಳಕ ಇವರಲ್ಲಿತ್ತು. ಆದರೆ ಆ ಊರಿನ ಸೆಕೆ, ಆ ಊರಿನ ಕೊಳಕು, ಆ ಊರಿನ ಬಡತನ, ಆ ಊರಿನ ಅಜ್ಞಾನ ನನ್ನ ಪುಳಕವನ್ನು ಕಿತ್ತುಕೊಳ್ಳಲು ಸರ್ವಥಾ ಪ್ರಯತ್ನಿಸುತ್ತಿದ್ದವು. ನೋಡ್ರಿ, ತದ್ವಿರುದ್ಧ ಆತಲ್ರಿ. ಬುದ್ಧನಂಥ ಮಹಾ ವ್ಯಕ್ತಿ ಹುಟ್ಟಿದ ಊರೊಳಗೆ ಇಷ್ಟು ಬಡತನ ಐತಿ, ಇಷ್ಟು ಹೊಲಸೈತಿ, ಇಷ್ಟು ಅರಾಜಕತೆ ಐತಿ, ಇಷ್ಟು ಅನಕ್ಷರಸ್ಥರದಾರ, ಇಷ್ಟು ಬಡತನ ಐತಿ, ಇಷ್ಟು ರೋಗ ಐತಿ, ಹೆಂಗಪ್ಪ ಇದು ಇಂಥ ಹೊಲಸು ಕೆಸರಿನಲ್ಲಿ ಕಮಲ ಅಂತೇವೆ ನಾವು. ಕಮಲ ಹೇಳಿ ಕೆಸರೊಳಗೆ ಇರ್ತೈತೆ, ಹೌದಿಲ್ರಿ? ಹಂಗೆ ಇಷ್ಟು ಹೊಲಸು ಊರಾಗ ಇಂಥ ಮುತ್ತಿನಂಥ ಬಂಗಾರದಂಥ ಒಬ್ಬ ವ್ಯಕ್ತಿ ಮಗು ಹುಟ್ಟಿಬಿಟ್ಟ. ಅವ ಯಾರು? ಬುದ್ಧ. ಹೌದಲ್ಲ? ಅವ ಅವ ಯಾರೀ? ಬುದ್ಧ ಅನ್ನುವಂಥ ವಿಚಾರವನ್ನು ನೋಡುವ. ಅವಾಗ ಒಂದು ವಿಚಾರ ಮಾಡ್ತಾರೆ ಇಲ್ಲಿ, ಹಂಗಾರೆ ಇಂಥ ಪವಿತ್ರ ಸ್ಥಳಕ್ಕೆ ಬಂದೇನೆ, ಏನಾದರೂ ಒಂದು ನನ್ನಲ್ಲಿರುವ ಒಂದು ಕೆಟ್ಟ ಚಟ ಬಿಟ್ಟು ಹೋಗಬೇಕು ಅನ್ನುವಂಥ ವಿಚಾರವನ್ನು ಕೂಡ ಅಲ್ಲಿ ಮಾಡಿದರು. ಹಂಗಾರೆ ಏನು ವಿಚಾರ ಮಾಡೋಣ? ಅನಿ ಸುಮ್ಮ ಸುಮ್ಮನೆ ನಾ ಸಿಟ್ಟು ಮಾಡ್ಕೊಳ್ಳೋದನ್ನ ಬಿಟ್ಟು ಬಿಡ್ತೇನೆ, ಇನ್ನೊಬ್ಬರ ಮೇಲೆ ನಾ ಕೋಪ ಮಾಡ್ಕೊಳ್ಳೋದನ್ನು ಬಿಟ್ಟು ಬಿಡೋನು ಅನ್ನುವಂಥ ವಿಚಾರ ಕೂಡ ಅಲ್ಲಿ ಮಾಡಿದರು. ಇರಲಿ, ಮಾಯಾದೇವಿ ದೇವಾಲಯದ ಹೊರ ಹೊರಾವರಣದ ಹಸಿರು ಉದ್ಯಾನವನ ಗೌತಮನ ಜನನಕ್ಕೆ ಸೂಕ್ತವಾದ ಪರಿಸರದಂತಿದೆ. ಹುಟ್ಟಿಗೆ ಹಸಿರನ್ನೇ ಆಯ್ಕೆ ಮಾಡಿಕೊಂಡಿರುವ ಗೌತಮ ನಿಜಕ್ಕೂ ಅದೃಷ್ಟಶಾಲಿ. ಅಂದರೆ ಉದ್ಯಾನದೊಳಗೆ ತಾಯಿ ದಾಟಿ ಹೋಗುವಾಗ ಅಲ್ಲೇ ಒಂದು ಗಿಡ, ಒಂದು ಸ್ವಲ್ಪ ಹಸಿರ, ಹೌದಿಲ್ಲ, ಅಲ್ಲಿ ಸ್ವಲ್ಪ ನೀರ, ಇಂಥ ಒಂದು ಅಲ್ಲಿದ್ದರೂ ಕೂಡ ಒಂದು ಸ್ವಲ್ಪ ಇಂಥ ಒಂದು ಒಳ್ಳೆಯ ವಾತಾವರಣ ಇತ್ತು, ಒಳ್ಳೆಯ ಪರಿಸರ ಇತ್ತು. ಅಲ್ಲೇನೆ ಏನು ಮಾಡಿದಪ್ಪ ಅಂದ್ರೆ ಇವು ಬುದ್ಧ ಅವ್ರ ತಾಯಿ ಬುದ್ಧನಿಗೆ ಜನ್ಮ ಕೊಟ್ಲು, ಬುದ್ಧನಿಗೆ ಜನ್ಮ ಕೊಟ್ಲು ಅನ್ನುವಂಥದ್ದನ್ನು ನಾವು ಮಾಡ್ತೇವೆ. ಅದಕ್ಕೆ ಓ ಆನಂದ, ನನ್ನ ಕಾಲವಾದ ನಂತರ ಮುಂದಿನ ದಿನಗಳಲ್ಲಿ ಶ್ರದ್ಧಾಳುಗಳು ಈ ಸ್ಥಳಕ್ಕೆ ನಂಬಿಕೆ, ಕುತೂಹಲ ಹಾಗೂ ಭಕ್ತಿಯಿಂದ ಬರುತ್ತಾರೆ. ನನ್ನ ಜನ್ಮಸ್ಥಳವಾದ ಲುಂಬಿನಿಯು ಆಧ್ಯಾತ್ಮಿಕ ಶಿಸ್ತಿನ ಹಾಗೂ ಆತ್ಯಂತಿಕ ಶಾಂತಿಯ ಮಾರ್ಗವಾಗುತ್ತದೆ ಅಂತ ಅಲ್ಲೇ ಬರೆದಿತ್ತು. ನೋಡ್ರಿ ಏನು ಬರ್ದಾರ ಅಂತಂದ್ರೆ, ನನ್ನ ಕಾಲವ ನಾ ಇಲ್ಲದ ನಂತರ ಮುಂದಿನ ದಿನಗಳಲ್ಲಿ ಇಲ್ಲಿ ನನ್ನ ನನ್ನ ಮೇಲೆ ನನ್ನ ತತ್ವಗಳನ್ನು, ನನ್ನ ನಿಯಮಗಳನ್ನು, ನನ್ನ ಉಪದೇಶಗಳನ್ನು ನಂಬಿದಂಥ ಜನ ಇಲ್ಲಿ ಬರ್ತಾರ, ಇದನ್ನು ಮೆಚ್ತಾರ. ಅವಾಗ ಇದೇನಾಗ್ತತಿ, ಪ್ರೇಕ್ಷಣೀಯ ಸ್ಥಳ ಆಗ್ತತಿ, ಪ್ರವಾಸಿಕ ಸ್ಥಳ ಆಗ್ತತಿ, ಅಂತ ಶಾಂತಿಯ ಸ್ಥಳ ಆಗ್ತತಿ ಅಂತ ಅಲ್ಲಿ ಬರೆಯಲಾಗಿದೆ. ಇದು ಬುದ್ಧನ ವ್ಯಾಖ್ಯೆ. ಬುದ್ಧನ ಬಾಲ್ಯದ ಏಳು ಪ್ರಮ ಪ್ರಥಮ ಹೆಜ್ಜೆಗಳು ಇಲ್ಲಿ ಮೂಡಿವೆ. ಹೌದಿಲ್ರಿ? ಅಲ್ಲಿ ಏನಾಗ್ಯಾವು? ಬುದ್ಧನ ಏಳು ಹೆಜ್ಜೆಗಳು, ಬುದ್ಧನ ಪಾದ ಚಿಹ್ನೆಗಳು ಕೂಡ ಅಲ್ಲಿ ಅದಾವೆ, ಮೂಡಿದಾವೆ. ಅವೆಲ್ಲ ನಾವು ಪವಿತ್ರ ಅಂತ ಹೇಳ್ತಾರೆ. ಯಾಕಂದ್ರೆ ಅವ ಅವ ಪುಣ್ಯ ಪುರುಷ, ಪುಣ್ಯ ಪುರುಷರು ಹಿಡಿದದೆಲ್ಲ ಚಿನ್ನ ಅನ್ನುವಂಥ ಒಂದು ಭಾವನೆ ನಮ್ಮ ಮನದೊಳಗೆ ಇದೆ. ಹೀಗಾಗಿ ನೋಡ್ರಿ, ಅದಕ್ಕೆ ಇಲ್ಲಿ ನಾವು ಹೇಳ್ತೇವೆ, ದ ಸಾಕ್ಯ ದೊರೆ ಶುದ್ಧೋಧನನ ಮಡದಿ ಮಾಯಾದೇವಿ ತನ್ನ ತವರೂರಾದ ದೇವದಾಹಕ್ಕೆ ಪ್ರಸವಕ್ಕೆಂದು ಪ್ರಯಾಣಿಸುತ್ತಿದ್ದಾಗ ವೈಶಾಖ ಶುದ್ಧ ಪೂರ್ಣಿಮೆಯಂದು ಗೌತಮನಿಗೆ ಜನ್ಮ ಕೊಟ್ಟಳು ಎನ್ನುತ್ತದೆ ಪ್ರತೀತಿ. ಸನಿಹದಲ್ಲಿರುವ ಪುಷ್ಕರಣಿಯಲ್ಲಿ, ಪುಷ್ಕರಣಿ ಅಂತಂದರೆ ನೀರಿನ ಕೊಳ, ಪುಷ್ಕರಣಿ ಅಂತಂದ್ರೆ ಏನೋ ನೀರಿನ ಕೊಳ, ನೀರಿರುವ ಒಂದು ಪ್ರದೇಶ, ಅದಕ್ಕೇನಂತ ಕರೆದ್ರು? ಪುಷ್ಕರಣಿ ಅಂತ ಕರ ಕರೆದ್ರು. ಅಲ್ಲಿ ಜನ್ಮ ಕೊಟ್ಟಳು. ಇಟ್ಟಿಗೆಯ ಮೆಟ್ಟಿಲುಗಳಿಂದ ಆ ಕೊಳ ಕಲಾತ್ಮಕವಾಗಿದೆ. ಇಟ್ಟಿಗೆಯ ಮೆಟ್ಟಿಲು, ಇಟ್ಟಿಗೆ ಮೆಟ್ಟಿಲು ಅದಾವ, ಅಲ್ಲಿ ಏನಾಗೈತೆ ಅದು ಕಲಾತ್ಮಕವಾಗೈತಿ, ಹೌದಾ? ಅಚ್ಚುಕಟ್ಟಾಗಿ ಕಾದಿರಿಸಲಾಗಿದೆ, ನವೀಕರಿಸಲಾಗಿದೆ. ಈ ಪುಷ್ಕರಣಿ ಉತ್ತರ ಬದಿಯಲ್ಲಿ ಉತ್ತರ ಬದಿ ಅಶೋಕ ಸ್ತಂಭವಿದೆ. ಕ್ರಿಸ್ತಪೂರ್ವ ಎರಡು ನೂರ ನಲವತ್ತೊಂಬತ್ತರಲ್ಲಿ ಇಲ್ಲಿಗೆ ಬಂದು ಸ್ತಂಭ ನಿಲ್ಲಿಸಿ ಶಾಸನ ಕೆತ್ತಿಸಿ ಗೌತಮನ ಸ್ಥಳವನ್ನು ಅಧಿಕೃತವಾಗಿ ದಾಖಲಿಸಿದ ಕೀರ್ತಿ ಸಾಮ್ರಾಟ್ ಅಶೋಕ. ನೋಡ್ರಿ, ಅಂದ್ರೆ ಅವಾಗ ಅಶೋಕ ಹೋಗಿದ್ದ, ಅಶೋಕ ಬೌದ್ಧ ಧರ್ಮವನ್ನು ಪ್ರಚಾರಿಸಿದ, ಹೌದಿಲ್ರಿ ಅನ್ನುವಂಥದ್ದು ವಿಚಾರ ಕೂಡ ನಾವು ನೋಡ್ತೇವೆ ಇತಿಹಾಸದೊಳಗೆ. ಅದಕ್ಕೆ ಅಲ್ಲಿ ಅಶೋಕನು ಹೋಗಿದ್ದ, ಅಲ್ಲಿ ಪಾಳಿ ಭಾಷೆಯೊಳಗೆ ಅಲ್ಲಿ ಒಂದು ಶಾಸನವನ್ನು ಬರ್ದಾನೆ. ಏನು ಶಾಸನ ಬರ್ದಾನೆ ಅಂತಂದರೆ, ದೇವಾನಾಂಪ್ರಿಯನಾದ ಚಕ್ರವರ್ತಿ ಅಶೋಕನು ತನ್ನ ಆಳ್ವಿಕೆಯ ಇಪ್ಪತ್ತನೆಯ ವರ್ಷದಲ್ಲಿ ಸ್ವತಃ ಶಾಕ್ಯಮುನಿ ಬುದ್ಧನು ಜನಿಸಿ ಈ ಸ್ಥಳಕ್ಕೆ ಭೇಟಿ ಇತ್ತುದರ ಗುರುತಾಗಿ ಇಲ್ಲಿ ಒಂದು ಕಲ್ಲಿನ ಕಂಬವನ್ನು ಸ್ಥಾಪಿಸಲಾಗಿದೆ. ಮಹಾಮುನಿಯಾದ ಬುದ್ಧನು ಈ ಲುಂಬಿನಿ ಗ್ರಾಮದಲ್ಲಿ ಜನಿಸಿದ್ದ ಕಾರಣಕ್ಕಾಗಿ ಈ ಗ್ರಾಮದ ಕರವು ಅದರ ಒಂದು ಎಂಟಾಂಶನೇ ಭಾಗ ಕಮ್ಮಿ ಮಾಡಲ್ಪಟ್ಟಿತು. ನೋಡ್ರಿ, ಬುದ್ಧ ಹುಟ್ಟಿದಕ್ಕೆ ಆ ಊರಿನ ಜನ ಎಲ್ಲ ಸರ್ಕಾರಕ್ಕೆ ಏನು ತೆರಿಗೆ ಕಟ್ತಿದ್ರು, ಆ ತೆರಿಗೆಯನ್ನು ಕಡಿಮೆಗೊಳಿಸಲಾಯಿತು. ಇಲ್ಲಿ ಅಶೋಕ ಚಕ್ರವರ್ತಿ ಭೇಟಿ ಇಟ್ಟಿದ್ದಾನೆ ಅಂತ ಹೇಳಿದರು. ಮುಂದೆ ಚೀನಾದ ಯಾತ್ರಿಕನಾದಂಥ ಹುಯೆನ್ ಸಾಂಗನು ಅಲ್ಲಿ ಜನ ಭೇಟಿ ಕೊಟ್ಟಿದ್ದ ಅಂತುವಂಥ ಆಧಾರಗಳು ನಮಗೆ ಅಲ್ಲಿ ಸಿಗ್ತಾವ. ಹಿಂಗೆ ಎಲ್ಲ ಶ್ರೀ ಸಾಮಾನ್ಯ ತಾಕಲಾಟ, ದಿಗ್ಭ್ರಮೆ, ಸಂಕಟಗಳ ಪ್ರತೀಕವಾದ ಗೌತಮನನ್ನು ಎಲ್ಲರೂ ಇವತ್ತು ಜನ ನೆನೀತಾರೆ ಅನ್ನುವಂಥ ವಿಚಾರವನ್ನು ನಾವು ನೋಡಿದರು. ಆಮೇಲೆ ಅವ್ರ ಮನೆಯನ್ನು ನೋಡ್ತಾರೆ. ನಾನು ಮಕ್ಕಳು ಇಟ್ಟಿಗೆ ಕಟ್ಟಡದ ಮೇಲೇರಿ ಏನೇನೋ ಚರ್ಚೆ, ಇವರೆಲ್ಲ ಕುಟುಂಬ ಸಮೇತವಾಗಿ ಹೋಗಿದ್ದರು. ಅವಾಗ ಎಲ್ಲ ಚರ್ಚೆ ಮಾಡ್ತಾರೆ. ಬಹುಶಃ ಇವರು ವಿಚಾರ ಮಾಡ್ರು, ಬುದ್ಧ ಇಲ್ಲಿ ಕುಂತಿರಬಹುದೇ, ಬುದ್ಧನು ಇಲ್ಲಿ ತನ್ನ ರಾಜ್ಯಭಾರ ಇಲ್ಲಿ ಮಾಡ್ತಿರಬಹುದೇ, ಇಲ್ಲಿ ಹೌದಿಲ್ರಿ, ಇಲ್ಲಿ ಈತನ ಅಂತಃಪುರವಿರಬಹುದೇ, ಇಲ್ಲಿ ಬುದ್ಧನ ಮಡದಿ ಕುಂತಿರಬಹುದೇ, ಇಲ್ಲಿ ಬುದ್ಧನ ಮಗ ರಾಹುಲ ಇರ್ತಿರಬಹುದೇ, ಇಲ್ಲಿ ಶಯನಗರ, ಇಲ್ಲಿ ಅರಮನೆ ಮಹಾಮನೆ ಎಷ್ಟು ಕೋಲೆಗಳದಾವಲ್ಲಿ ಎನ್ಸಾಕತ್ತುಟ್ಟು ಅರಮನೆಯೊಳಗೆ ಅದಿಲ್ಲ ಇದಿಲ್ಲ ಅನ್ನಕ್ಕೆ ಬರ್ತದೇನ್ರಿ, ಎಲ್ಲ ಅದಾವಲ್ಲಿ ಅರಮನೆಯೊಳಗೆ, ಅದಕ್ಕೆ ಅದಕ್ಕೆ ಅರಮನೆ ಅಂತ ಕರೀತಾರೆ. ಇವರೆಲ್ಲ ಕಲ್ಪನೆ ಮಾಡಿಕೊಂಡ್ರು. ಆದ್ರೆ ಈಗ ಏನಾಗೈತೆ ಅಲ್ಲೆಲ್ಲ ಅಲ್ಲಿ ಸಾಕಷ್ಟು ಕಸ ಬೆಳೆದ, ಹೌದಿಲ್ರಿ, ಹೇಳಾಕ ಹೆಸರಿಲ್ಲಂಗೆ ಹಾಳಾಗಿ ಹೋಗಿಬಿಟ್ಟೈತಿ. ಅದಕ್ಕೆ ಆದರೂ ಕೂಡ ಇಷ್ಟೆಲ್ಲ ಆದರೂ ಕೂಡ ಅದಕ್ಕೆ ಒಬ್ಬ ಗಾರ್ಡ್ ಅದಾನ, ಒಬ್ಬ ಸೆಕ್ಯೂರಿಟಿ ಅದಾನ, ಹೌದಿಲ್ರಿ. ಒಳಗೆ ನೋಡ್ರಿ, ಒಳಗೆಲ್ಲ ಹೊಲಸೈತಿ, ಕಸ ಎಲ್ಲ ಕಪ್ಪಡಿ ಎಲ್ಲ ಬೆಳೆದೈತಿ. ಆದ್ರೆ ಆ ಕಸ ಕಾಯಕ್ಕೆ ಅದನ್ನು ಸ್ವಚ್ಛ ಮಾಡೋರಿಲ್ಲ. ಒಂದು ಕೆಲವೊಂದು ನಮ್ಮ ದೇಶದ ಸಾಕಷ್ಟು ಚಲೋ ಪ್ರೇಕ್ಷಣೀಯ ಸ್ಥಳಗಳು ಎಲ್ಲ ಹಣೆಬರ ಎಲ್ಲ ಹಿಂಗೆ ಅವೆಲ್ಲ ಹೊಲಸ ಇರ್ತಾವೆ. ಈಗ ಚೆನ್ನಮ್ಮನ ಕೋಟೆ ಆಗಲಿ, ಮಲ್ಲಮ್ಮನ ಕೋಟೆ ಆಗಲಿ, ರಾಯಣ್ಣನ ಊರಾಗಲಿ, ಇಂಥವೆಲ್ಲ ಏನದಾವು ಹೆಸರಷ್ಟೇ ದೊಡ್ಡ, ಆದ್ರೆ ಅಲ್ಲಿ ಸ್ವಚ್ಛ ಇರೋದಿಲ್ಲ. ಅಲ್ಲಿ ಇತ್ತೀಚಿನ ಜನಾಂಗಕ್ಕೆ ತಿಳಿಯಲಿ ಅಂತ ಯಾವುದೋ ಒಂದು ಶಾಸನಗಳನ್ನಾಗಲಿ, ಒಂದು ಪಟದ ಮೇಲಾಗಲಿ ಆ ರಾಯಣ್ಣನ, ಚೆನ್ನಮ್ಮನ ಅಥವಾ ನಮ್ಮ ಒಬ್ಬ ಯಾವ ಮಹಾಪುರುಷ ಅದಾನ, ಉದಾಹರಣೆ ಹೇಳಕತ್ತಾನ ರಾಯಮ್ಮ ಚ ರಾಯಣ್ಣ ಚೆನ್ನಮ್ಮ ಅಂತ ಹೇಳ್ಕಾರ, ಮಲ್ಲಮ್ಮ ಅಂತ ಹೇಳ್ಕಾರ, ಯಾವ ಮಹಾಪುರುಷ ಅದಾನ ಆ ಮಹಾಪುರುಷನ ಸಾಧನೆಗಳನ್ನು ನಾವಲ್ಲಿ ಬರೆದು ಹಾಕಿರ ಇವತ್ತಿನ ಯುವಜನಾಂಗಕ್ಕೆ ಅದು ಅನುಕೂಲ ಆಗ್ತತಿ, ಅವ್ರು ಅವ್ರಿಗೆ ಜ್ಞಾನ ಸಿಗ್ತತಿ. ಅದಕ್ಕೆ ಅದನ್ನು ಬರೆದು ಹಾಕಬೇಕು ಅನ್ನುವಂಥ ವಿಚಾರ ಕೂಡ ನಾವು ನೋಡಬೇಕು. ಅದಕ್ಕೆ ಅದ್ರ ಕೈಗೆಲ್ಲ ಗಾರ್ಡನ್ ಗಾರ್ಡಿದ್ದ ಆ ಗಾರ್ಡ ಏನು ಮಾಡಿದಪ್ಪ ಅಂತಂದ್ರೆ ಇವ್ರಿಗೆ ಬರುವಾಗ ಒಂದು ಪುಸ್ತಕ ಕೊಟ್ಟ, ಇದ್ರಾಗ ಸಹಿ ಮಾಡಿರಿ, ವಿಸಿಟರ್ಸ್ ಬುಕ್ ಕೊಟ್ಟ. ಅದು ಸಾಕಷ್ಟು ದೂಸು ಹಿಡಿದು ಹೋಗಿತ್ತು, ದೂಸು ಹಿಡಿದು ಹೋಗಿತ್ತು. ಅದಕ್ಕೆ ಇರಲಿ ಮತ್ತು ಕೊಟ್ಟಿದಾನ ಅಂತ ಇವರು ಅಲ್ಲಿ ಸಹಿ ಮಾಡಿ ಬಂದರು. ಹಿಂಗೆ ಬುದ್ಧ ಬುದ್ಧನಿದ್ದ ಹುಟ್ಟಿದಂಥ ಊರು ಅದು ಬಿಸಿಲೂರು. ಬಿಸಿಲು ಅನ್ನೋದೇನಪ್ಪ ಇಲ್ಲಿ ಕಷ್ಟ ಅನ್ನುವ ಸಾಂಕೇತಿಕವಾಗಿ ಅದನ್ನು ಬಳಸ್ಕೊಂಡಿದ್ದಾರೆ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಅನ್ನುವಂಥದ್ದನ್ನು ನೋಡೋಣ.